ಇನ್ನೊಂದು ಪದ್ಯ ಭಾಳ ಚೆನ್ನಾಗಿರುವಂಥದ್ದು, ಆರುನೂರ ಹತ್ತು, ಸಿಕ್ಸ್ ಒನ್ ಝೀರೋ. ಕ್ಷುತ್ತು ಮಮತೆಗಳು ಜೀವಕ್ಕೆ ಕುಲುಮೆ ಸುತ್ತಿಗೆಗಳು, ಕ್ಷುತ್ತು ಮಮತೆಗಳು ಜೀವಕ್ಕೆ ಕುಲುಮೆ ಸುತ್ತಿಗೆಗಳು, ಉತ್ತಮವದು ಎನಿಪವೂ ಕಿಟ್ಟಗಳ ಕಳೆದು, ಚಿತ್ತ ಸಂಸ್ಕಾರ ಸಾಧನವಯ್ಯ ಸಂಸಾರ ತತ್ವ ಪ್ರವರ್ತಂಗೆ ಮಂಕುತಿಮ್ಮ. ಕ್ಷುತ್ವ ಮಮತೆಗಳು, ಕ್ಷುತ್ತಂದ್ರೆ ಹಸಿವೆ, ಹಸಿವೆಗಳು ಮತ್ತು ಪ್ರೀತಿ ಮೋಹ ಇದೆಯಲ್ಲ, ಈ ಎರಡಿದಾವಲ್ಲ, ಜೀವಕ್ಕೆ ಕುಲುಮೆ ಸುತ್ತಿಗೆಗಳು. ತಾವು ಗಮನಿಸಿದ್ದೀರಿ, ತಾವು ನೋಡಿದರೆ ಈಗೆಲ್ಲ ಹುಡುಗರು ನೋಡೋಕೆ ಸಿಗಲ್ಲ ಅದೆಲ್ಲ. ನಮ್ಮ ಕಡೆ ಕಂಬಾರ ಕಡೆ ಹೋದರೆ ಆ ಕಬ್ಬಣ ಒಲೆಯಲ್ಲಿ ಹಾಕಬೇಕು, ತಿದಿ ಊದಬೇಕು, ಕುಲುಮೆ ಹೊಡೆದು ಅದು ಕೆಂಪಾಗಿ ಉದ್ದಾಗ ಬೆಳ್ಳಗಾಗ್ಬಿಡುತ್ತೆ. ಅದು ಕಾದು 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 ಕೆಂಪಾಗದು, ಬೆಳ್ಳಗಾದ ತಕ್ಷಣ ಅವನಿಲ್ಲಿ ಮೇಲಿಟ್ಟು ಠಪ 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 ಅಂತ ಹೊಡಿತಾನೆ ಸುತ್ತಿಗೆಯಿಂದ. ಯಾಕೆ ಹೊಡಿತಾನೆ? ಅದಕ್ಕೆ ಹೇಳ್ತಾರವರು ಕುಲಿಮೆ ಸುತ್ತಿಗೆಗಳು. ಕುಲಿಮೆ ಒಂದು ಕಾಯಿಸುತ್ತೆ, ಸುತ್ತಿಗೆ ಹೊಡಿತದೆ. ಕಾಯಿಸೋದು ಹೊಡೆಯೋದು, ಇದು ಮಾಡೋದೇನು ಗೊತ್ತಾ? ಆ್ಯಸ್ ಎ ಕೆಮಿಸ್ಟ್ರಿ ಸ್ಟೂಡೆಂಟ್ ನನಗಾಗಿರುವಂಥದ್ದು ಏನಂದರೆ, ಆ ಒಳಗಿದ್ದಂಥ ಕಾರ್ಬನ್ ಇದೆಯಲ್ಲ ಅದು ಹೊರಗೆ ಹೋಗುತ್ತೆ, ಕಬ್ಬಣ ಶುದ್ಧ ಆಗುತ್ತೆ, ಸಾಫ್ಟ್ ಆಗುತ್ತೆ. ಕಬ್ಬಣಕ್ಕೆ ಒಳಗಡೆ ಕಾರ್ಬನ್ ಜಾಸ್ತಿ ಇದ್ದಷ್ಟು ಅದು ಬಿರ್ ಬ್ರಿಟ್ಲಾಗ್ಬಿಡ್ತದೆ, ಮುರಿದು ಹೋಗ್ತದೆ ಟಕಟಕ. ಬೀಡ್ ಕಬ್ಬಣ ಅಂತೀವಿ ಅದನ್ನು. ಅದಕ್ಕೇನು ಮಾಡ್ತಾರೆ, ಬೆಂಕಿಯಲ್ಲಿ ಹಾಕಬೇಕು, ಆ ಕೆಂಪಕ್ಕಾದಾಗ ಇಟ್ಟು ಪಟ ಪಟ ಹೊಡಿತಾನೆ, ಪುಡಿ ಉದುರು ಹೋಗುತ್ತೆ ಮೇಲೆ. ಅದನ್ನೇ ಕಿಟ್ಟ ಅಂತ ಕರೀದು, ಸ್ಲ್ಯಾಗ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ ನಾವು. ಹೊಡೆದು ಹೊಡೆದು ತೆಗೆಯುವಂಥದ್ದು. ಇದನ್ನು ಹೇಳ್ತಾ ಎಷ್ಟು ಚಂದ ಮೆಟಲರ್ಜಿ ಹೇಳ್ತಾರೆ ಅಲ್ಲಿ. ಕ್ಷುತ್ತು ಮಮತೆಗಳು ಜೀವಕ್ಕೆ ಕುಲಿಮೆ ಸುತ್ತಿಗೆಗಳು. ಒಂದು ಕಾಯಿಸುತ್ತದೆ, ಒಂದು ಹೊಡಿತದೆ, ಒಂದು ಕಾಯಿಸ್ತದೆ, ಒಂದು ಹೊಡಿತದೆ. ಹಾಗಾದಾಗಲೇ ನನ್ನ ಇವೆರಡು ಎರಡು ಇದಾವಲ್ಲ ಇವು ಕ್ಷುತ್ತು ಮಮತೆಗಳು, ಇವೇ ಹೊಡೆಯೋದು ನಮಗೆ. ಇನ್ನೊಂದು ಪದ್ಯ ಎಂಥದ್ದು ಡಿ ವಿ ಜಿ ಇದನ್ನೇ ಬರೆದಿದ್ದಾರೆ. ಹೊಟ್ಟೆಯಲ್ಲಿನ ಹಸಿವು ಮನಸ್ಸಿನಲ್ಲಿಯ ಮಮತೆ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ. ಹೊಟ್ಟೆಯಲ್ಲಿನ ಹಸಿವೆ ಮನಸ್ಸಿನಲ್ಲಿಯ ಮಮತೆ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ, ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ, ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ. ಅವು ನಿನ್ನ ಕಡೆಯಿಂದ ಏನಾದರೂ ಹೊಟ್ಟೆಯಲ್ಲಿ ಹಸಿವು ಏನಾದರೂ ಕೆಲಸ ಮಾಡಿಸುತ್ತೆ, ಮನಸ್ಸಿನಲ್ಲಿ ಮೋಹ ಯಾವುದು ಕೆಲಸ ಮಾಡಿಸುತ್ತೆ. ಅದು ಏನು ಮಾಡುತ್ತೆ ಅಂದರೆ ಕಟ್ಟಿಪವು ಕೋಟೆಗಳ, ಕೋಟೆ ಕಟ್ಟಿಸ್ಬೋದು, ಅಥವಾ ಕೀಳಿಪವು ತಾರೆಗಳ, ಅದೆಲ್ಲ ಅದ್ಭುತ ಸಾಧನೆ ಮಾಡ್ಬೋದು. ಇನ್ನೊಂದು ಮಾಡ್ತಾವು, ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ. ಆ ಮೋಹ ಅತಿಯಾದಾಗ, ಹೊಟ್ಟೆ ಹಸಿವೆ ಅತಿಯಾದಾಗ ನಿನ್ನ ಜೀವನವನ್ನು ಸೊಟ್ಟು ಮಾಡ್ತವೆ ಅಂತ ಅದೇ ರೀತಿ ಹೇಳ್ತಾರೆ. ಕ್ಷುತ್ತು ಮಮತೆಗಳು ಜೀವಕ್ಕೆ ಕುಲುಮೆ ಸುತ್ತಿಗೆಗಳು, ಉತ್ತಮವದು ಎನಿಪವು ಕಿಟ್ಟಗಳ ಕಳೆದು. ಆ ಬೆಂಕಿಯಲ್ಲಿ ಕಾಸಿ ಹೊಡೆದು ಹೊಡೆದು ನನ್ನ ಜೀವನ ನನ್ನ ತಲೆ ಮೇಲೆ ಪೆಟ್ಟು ಬಿದ್ದಾಗ ನನ್ನ ಮನಸ್ಸಿದ್ದ ಕಿಟ್ಟ ಕಿತ್ತು ಹೋಗುತ್ತದೆ, ಕೆಟ್ಟದಾದ ಹೊರಗೋಗ್ಬಿಡುತ್ತದೆ. ಚಿತ್ತ ಸಂಸ್ಕಾರ ಸಾಧನವಯ್ಯ ಸಂಸಾರ. ಈ ಸಂಸಾರ ನನ್ನ ಚಿತ್ತ ಸಂಸ್ಕಾರ ಆಗೋದಕ್ಕೊಂದು ದೊಡ್ಡ ಸಾಧನ ಇದು. ನನ್ನ ಚಿತ್ತ ಸಂಸ್ಕಾರ ಆಗುವಂಥದ್ದು ಯಾರಿಗೆ? ತತ್ವ ಪ್ರವರ್ತಂಗೆ ಮಂಕುತಿಮ್ಮ. ಯಾರು ತತ್ವವನ್ನು ತಿಳ್ಕೋಬೇಕಂತಂದಿದ್ದಾನೋ ಅವನ ಚಿತ್ತವನ್ನು ಸಂಸ್ಕಾರ ಮಾಡುವಂಥದ್ದು. ಒಂದೊಂದು ಘಟನೆಗಳು ಎಷ್ಟೆಷ್ಟು ಬದಲಾವಣೆ ಮಾಡಿಬಿಡ್ತವೆ ಅಂತ ಅದನ್ನು ಹೇಳಬೇಕು ಅಂದ್ಕೊಂಡಿರಲಿಲ್ಲ, ತಕ್ಷಣ ತಲೆಗೆ ಬಂತು, ಹೇಳ್ಬಿಡುದು ಆಸೆ.
ಎಂತೆಂಥ ಸಣ್ಣ ಸಣ್ಣ ಘಟನೆಗಳು ಎಷ್ಟೊಂದು ಮನಸ್ಸಿಗೆ ಬುದ್ಧಿ ಕೊಡ್ತವೆ ಅಂದರೆ, ಒಂದು ಸಲ ನಾನು ಬದಾಮಿ ಅಂತ ಊರಿದೆ, ತಾವು ಕೇಳಿರ್ಬೇಕು, ಬದಾಮಿ ಐತಿಹಾಸಿಕ ಸ್ಥಳ ಅದು. ಅಲ್ಲಿಂದ ನಾನು ಬೆಳಗಾಂಗೆ ಹೋಗಬೇಕು. ಒಂದು ಕಾರಲ್ಲಿ ಹೋಗ್ತಾಯಿದ್ದೆ, ನಾನು ಒಬ್ಬನೇ ಹೋಗೋದು. ನಾನು ಬದಾಮಿ ಸ್ವಲ್ಪ ಊರು ಹೊರಗೆ ಬಂದ ತಕ್ಷಣ ಅಲ್ಲಿ ದಾರಿಲಿ ನೀರು ಗೀರು ಸಿಗ್ಲಿಕ್ಕೆಲ್ಲ ಮೂರು ಮೂರುವರೆ ತಾಸಿನ ಹಾದಿ ಹೋಗ್ಬೇಕು ನಾನು ರೋಡಲ್ಲಿ. ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಒಂದು ಅಂಗಡಿಗೆ ಹೋಗಿ ನೀರಿನ ಬಾಟ್ಲ್ ತೊಗೊಂಡೆ, ಒಂದು ಜ್ಯೂಸ್ ಬಾಟ್ಲ್ ತೊಗೊಂಡು ಮುಂದೆ ಕಾರಲ್ಲಿ ಇಟ್ಕೊಂಡೆ. ಮುಂದೆ ಕೂಡ್ತೀನಿ ನಾನು ಸಾಮಾನ್ಯವಾಗಿ. ಹೊರಗೆ ಬಂದ ಹೊತ್ತಿಗೆ ಒಂದು ರೋಡ್ ಹತ್ತಿರ ಒಂದು ಎಂಟತ್ತು ಜನ ನಿಂತಿದ್ರು, ಮಾತಾಡ್ತಾ ನಿಂತಿದ್ರು. ಹಳ್ಳಿ ಹೆಣ್ಮಕ್ಳು, ಇಬ್ಬರು ಗಂಡಸರಿದ್ದರು, ಒಬ್ಬ ಮುದುಕರಿದ್ದರು ಅದರೊಳಗೆ. ಎಲ್ಲರೂ ಅಳ್ತಾಯಿದ್ರು, ಮುಸು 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 ಅಳ್ತಾಯಿದ್ರು. ಆ ವಯಸ್ಸಾದ ಮನುಷ್ಯ ಇದ್ದ, ತಲೆ ರುಮಾಲ್ ಸುತ್ತಕೊಂಡಿದ್ದಾನೆ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಒದ್ದಾಡ್ತಾ ಇದ್ದಾನೆ ಪಾಪ. ನನಗೇನೋ ತೊಂದರೆಯಲ್ಲಿರಬೇಕು ಅಂತ ಅನ್ನಿಸ್ತು. ಏನೋ ತೊಂದರೆ ಇದೆಯಾ, ಏನಾದರೂ ಸಹಾಯ ಬೇಕಾ ಅಂತ ಕೇಳಿದೆ. ಆ ಹೆಣ್ಮಗಳು ಬಿಕ್ಕಿ ಬಿಕ್ಕಿ ಅಳೋಕೆ, ಹೌದ್ರಿ ಸಾಹೇಬ್ರ, ಹೌದ್ರಿ ಸಾಹೇಬ್ರ. ಆ ಹೆಣ್ಮಗಳು, ಈ ಮನುಷ್ಯ ಮುದುಕ ಇದ್ದಾನೆ, ನನ್ನ ಮಗಳು. ನಮ್ಮ ಅಣ್ಣ ಆರೋಗ್ಯ ಸರಿ ಇಲ್ಲ ಅಂತ ಬಿಜಾಪುರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಸರ್. ಇವತ್ತು ಬೆಳಗ್ಗೆ ಡಾಕ್ಟ್ರ್ ಹೇಳಿದ್ರಂತೆ ಬದುಕೋ ಚಾನ್ಸ್ ಇಲ್ಲ, ಮನೆಗೆ ತೊಗೊಂಡು ಹೋಗಿ ಅಂತ ಹೇಳಿದ್ದಾರೆ. ಅವ್ನು ಸಾಯಂಕಾಲ ತನಕ ಕೂಡ ಬದುಕೋದು ಡೌಟು. ಬಿಜಾಪುರದಿಂದ ಕರ್ಕೊಂಡು ಕೊಲ್ಹಾರ ಅಂತ ಒಂದು ಊರು ಬರುತ್ತೆ, ಕೊರ್ತಿ ಕೊಲ್ಹಾರ ಅಂತ ಒಂದು ಬ್ರಿಡ್ಜ್ ಇದೆ, ಅಬ್ರಿ ಕೊಲ್ಹಾರ ಅಂತ. ಆ ಕೊಲ್ಹಾರದ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ನಮ್ಮಪ್ಪ ನಮ್ಮ ಅಣ್ಣ ಸಾಯೋದ್ರೊಳಗೆ ಮುಖ ನೋಡಬೇಕು ಅಂತಾನೆ. ಹೋಗೋದು ಹೆಂಗೆ ಅಲ್ಲಿ? ಅವನಿಗೆ ಆರಾಮಿಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಬಿದ್ದು ಹೋಗ್ತಾನೆ, ಜ್ವರ ಇದೆ ಅವನಿಗೆ, ಹೆಂಗೆ ಹೋಗೋದು? ಅದಕ್ಕೆ ಯಾವುದಾದ್ರು ಟೆಂಪೋ ಗಿಂಪೋ ಬರ್ತದೆ ನೋಡೋಣ. ಸರಿ, ಸ ಹತ್ತಿರದ ದಾರಿ ಅಲ್ಲ ಅದು. ಬಾದಾಮಿಯಿಂದ ಬಾಗಲಕೋಟೆ ಬರಬೇಕು, ಬೆಳಗಾವಿಗೆ ಹಿಂಗೆ ಹೋಗಬೇಕು, ಬಿಜಾಪುರಕ್ಕೆ ಈ ಕಡೆ ಹೋಗಬೇಕು, ಬೇರೆ ದಾರಿ. ನಾನೇನು ಮಾಡಬೇಕು? ಕ್ಷಣ ವಿಚಾರ ಮಾಡಿದೆ. ಒಂದು ಕೆಲಸ ಮಾಡಿ, ಎಷ್ಟು ಜನ ಬರ್ತೀರಿ ನೀವು ಅಂದೆ. ನಾವು ಇಬ್ಬರೇ ಬರೋದು ಸರ್ ಅಂದ್ಲ ಹೆಣ್ಮಗಳು. ನಾನು ನನ್ನ ತಂದೆ ಅಂತ, ತಂದೆ ಮಗಳು ಇಬ್ಬರೇ ಬರಬೇಕು. ಒಂದು ಕೆಲಸ ಮಾಡಮ್ಮ ನೀನು, ನನ್ನ ಜೊತೆಗೆ ಬಂದುಬಿಡಿ, ಹಿಂದೆ ಕಾರಣದಲ್ಲಿ ಯಾರೂ ಇಲ್ಲ. ನಾನು ನಿಮ್ಮನ್ನು ಬಾಗಲಕೋಟೆ ದಾಟಿದ ಮೇಲೆ ಗದ್ದನಕೇರಿ ಅಂತ ಒಂದು ಸಣ್ಣ ಊರು ಬರುತ್ತೆ, ಕ್ರಾಸ್ ಬರ್ತದೆ. ಆ ಕ್ರಾಸಿಂದ ನಾನು ಸೀದಾ ಬೆಳಗಾಮಿಗೆ ಹೋಗಬೇಕು, ಬಲಗಡೆ ಹೋದರೆ ಬಿಜಾಪುರ ರೋಡು, ಅಲ್ಲಿ ಕೊಲ್ಹಾರ ಮೇಲೆ ಹೋಗಬೇಕು. ಅಲ್ಲಿ ಬನ್ನಿ, ನನ್ನ ಜೊತೆಗೆ ಬನ್ನಿ. ಆ ಗದ್ದನಕೇರಿ ಕ್ರಾಸ್ ಹತ್ರ ಯಾವುದಾದ್ರೂ ಒಂದು ವೆಹಿಕಲ್ ಗೊತ್ತು ಮಾಡಿಕೊಡ್ತೀನಿ ನಾನು. ಯಾವುದೋ ಒಂದು ಟ್ಯಾಕ್ಸಿ ಸಿಗೋದು ಕಷ್ಟ, ಯಾವುದೋ ಒಂದು ಟೆಂಪೋ ಸಿಕ್ಕರೆ, ಆಟೋ ಸಿಕ್ಕರು ಅಡ್ಡಿ ಇಲ್ಲ, ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತಾರೆ, ಅದು ವ್ಯವಸ್ಥೆ ಮಾಡ್ತೀನಿ ಬನ್ನಿ ಅಂದೆ. ಒಳಗಡೆ ಕೂಡಿಸ್ಕೊಂಡೆ, ಕೂಡ್ಸ್ಕೊಂಡು ನಾನು ಹೊರಟೆ. ಪಾಪ ದಾರಿ ಉದ್ದಕ್ಕೂ ಆ ಮನುಷ್ಯ ಎಷ್ಟು ಒದ್ದಾಡ್ತಿದ್ದ ಅಂದರೆ, ಬೇಡ್ಕೊಳ್ಳೋ, ದೇವ್ರು ಬೇಡ್ಕೊಳ್ಳೋ, ಮಂಜುನಾಥ ಅನ್ನೋನು, ಮಲ್ಲಿಕಾರ್ಜುನ ಹುಡುಗನ ಉಳಿಸಪ್ಪ, ಮುಖ ನೋಡಬೇಕು ಅಂತ ಅನ್ಬೇಕು, ಅಳ್ಬೇಕು. ಆ ಮಗಳು ಅವನು ಸಮಾಧಾನ ಮಾಡೋದು, ಒದ್ದಾಟ ನೋಡೋಕ್ಕಾಗಲಿಲ್ಲ. ಗದ್ದನಕೇರಿ ಕ್ರಾಸ್ ಬಂತು. ಬಂದಮೇಲೆ ನಾನು ಈ ಕಡೆ ಹೋಗ್ಬೇಕಲ್ಲ, ಹ್ಯಾಕೆ ಮಾಡೋದಿನ್ನ ಅಂತ ಕಾರಿಂದ ಇಳಿದೆ. ಅವ್ರು ಸುಸ್ತಾಗಿದ್ದರು ಅಂತ ಹೇಳಿ ಒಂದು ಹೋಟೆಲಿಂದ ಎರಡು ಕಪ್ ಚಹಾ ಮಾಡ್ಕೊಂಬಂದು, ಟೀ ಕೊಡಪ್ಪ ಅಂತ ಹೇಳಿದೆ. ಆ ಟೀ ಕೊಡ್ತಾಯಿದ್ದೆ. ಇವ್ರು ಕಳಿಸೋದು ಹೇಗೆ ಅಂತ ವಿಚಾರ ಮಾಡ್ತಿದ್ದೆ. ಅಷ್ಟರೊಳಗೆ ಮುಂದೆ ಇನ್ನೊಂದು ಕಾರ್ ನಿಂತಿತ್ತು. ಅಲ್ಲಿ ಗಂಡ ಹೆಂಡತಿ ಇಬ್ಬರೇ ಹುಡುಗರು, ಅವ್ರು ಪಿಕ್ನಿಕ್ ಹೊಂಟಿದ್ದಾರೆ ಅಂತ ಗೊತ್ತಾಗ್ತಾಯಿತ್ತು ನೋಡಿದರೆ. ಒಂದು ಮಗು, ಸಣ್ಣ ಮಗು, ಗಂಡನೇ ಡ್ರೈವ್ ಮಾಡ್ತಾಯಿದ್ದ.
ಏನು ಸರ್, ಏನಾದರೂ ತೊಂದರೆ ಇದೆಯಾ ಅಂತ ಕೇಳ್ದ. ನಾನು ತೊಂದರೆ ಏನಿಲ್ಲ, ಇವ್ರು ಪಾಪ ಕೋಲಾರಕ್ಕೆ ಹೋಗಬೇಕಾಗಿದೆ, ಯಾವುದು ಟೆಂಪೋ ಸಿಗುತ್ತಾ ನೋಡ್ತೀನಿ ಅಂತ. ಏನಾಗಿದೆ ಅಂದ. ಹಿಂಗೆ ತೊಂದರೆ ಇದೆಯಪ್ಪ ಅವ್ರ ಮಗಂದು ಅಂದೆ. ಅಯ್ಯೋ ಬಿಡಿ ಸರ್, ನಾನು ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಅವ್ನು ಬಿಜಾಪುರಕ್ಕೆ ಹೋಗ್ತಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ, ಚಿಂತೆ ಮಾಡಬೇಡಿ, ಅವ್ರ ಮನೆ ಮೂಡಿಸಿ ನಿಮಗೆ ಫೋನ್ ಮಾಡ್ತೀನಿ, ನಿಮ್ಮ ಫೋನ್ ನಂಬರ್ ಕೊಡಿ ಅಂದ. ನೀವು ನಂಬಲಿಕ್ಕಿಲ್ಲ, ನಾನು ಬೆಳಗಾವ್ ಹತ್ರ ಇಲ್ಲ, ಇನ್ನೂ ಸ್ವಲ್ಪ ಯಾವುದೋ ಒಂದು ಮುಂದೆ ಹೋಗಿದ್ದೀನಿ, ಅಷ್ಟರಲ್ಲಿ ಫೋನ್ ಮಾಡ್ದ. ಸರ್ ಚಿಂತೆ ಮಾಡಬೇಡಿ, ಅವ್ರ ಮನೆಗೆ ಬಿಟ್ಟಿದ್ದೀನಿ, ಮಗ ಇನ್ನೂ ಬದುಕಿದ್ದಾನೆ, ಮಗ ಬದುಕಿದ್ದಾನೆ, ಅಜ್ಜ ಅವ್ರು ಮತ್ತು ತಂಗಿ ಅವ್ರು ಕೂತಿದ್ದಾರೆ ಹುಡುಗನ ಹತ್ರ, ಸಮಾಧಾನ ಆಯಿತಾ ಅಂತ ಹೋದ. ನನಗೆ ಕಣ್ಣೀರು ಬಂದುಬಿಟ್ಟಿತ್ತು. ಜಗತ್ತು ಕೆಟ್ಟಿದೆ ಅಂತೀವಲ್ಲ ನಾವು, ಕೆಟ್ಟಿದೆಯಾ ಜಗತ್ತು? ಜಗತ್ತು ಕೆಟ್ಟಿಲ್ಲ ಸ್ವಾಮಿ, ಒಳ್ಳೆಯವ್ರು ಭಾಳ ಜನ ಇದ್ದಾರೆ, ಹುಡುಕ್ಬೇಕಷ್ಟೇ. ಅದಕ್ಕೆ ನಾನು ಬರೆದಿದ್ದೆ, ಆರ್ಟಿಕಲ್ ಬರೆದಿದ್ದೆ ಇದನ್ನು. ಒಳ್ಳೆಯವ್ರು ಇಲ್ಲ ಅಂತ ನಿಮಗೆ ಏನಾದರೂ ಅನಿಸಿದರೆ ಜಗತ್ತಲ್ಲಿ ಒಳ್ಳೆಯವ್ರು ಕಾಣಿಸ್ತಾ ಇಲ್ಲ ಅಂದಾಗ ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಕಾಣಿಸ್ತಾರೊಬ್ರು, ಒಬ್ರು ಕಾಣಿಸ್ತಾರೆ, ಒಳ್ಳೆಯವರೇ ಇರ್ತಾರೆ ಅವರು. ಯಾರೂ ಸಿಗದೆ ಹೋದಾಗ ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಅಲ್ಲೊಬ್ರು ಒಳ್ಳೆಯವ್ರು ಕಾಣಿಸ್ತಾರೆ, ಅವರೊಬ್ಬರು ಸಾಕು ಜಗತ್ತು ಬದಲಾಯಿಸೋದಕ್ಕೆ. ಈ ಸಂಸ್ಕಾರ ಆಗೋದು ನನಗನ್ಸಿದ್ದು ಹೆಂಗಪ್ಪ ಮುದುಕರ ಗತಿ. ಅವ್ರಿಗೆ ಬಹುಶಃ ನನಗನ್ಸುತ್ತೆ ಬದಾಮಿ ಬಿಡೋ ಹೊತ್ತಿಗೆ ತನ್ನ ಮಗನ ನೋಡ್ತೀನಿ ನಂಬಿಕೆ ಹೋಗ್ಬಿಟ್ಟಿದೆ ಅವ್ರಿಗೆ. ಹೆಂಗೆ ಹೋಗೋದು ಪಾಪ, ಹೆಂಗೆ ಹೋಗ್ತಾರೆ, ಅಲ್ಲಿ ಏನು ಸಿಗೋದಿಲ್ಲ ಕೂಡ, ವಾಹನ ಸಿಗೋದಿಲ್ಲ. ಆದರೆ ದೇವರು ಹೇಗೆ ಅನುಕೂಲ ಮಾಡ್ತಾನೆ ಅಂತಂದರೆ, ಅಂದರೆ ಯಾರಾದರೂ ಒಂದು ಚೂರು ಪ್ರೀತಿ ತೋರಿಸಿದರೆ ಎಷ್ಟು ಅನುಕೂಲ ಮಾಡೋಕ್ಕೆ ಸಾಧ್ಯ ಇದೆ. ಇದೇ ಹೇಳ್ತೀನಲ್ಲ, ಚಿತ್ತ ಸಂಸ್ಕಾರ ಸಾಧನವಯ್ಯ ಸಂಸ್ಕಾರ ಸಂಸಾರ. ಅದರಿಂದ ಕರ್ಮ ಮಾಡಿದರೆ ಭಾಳ ಚಿಂತೆ ಬರುತ್ತೆ ಒಂದು ಸಲ. ಕರ್ಮ ಮಾಡಿದರೆ ಸ್ವಾರ್ಥ ಬೆಳೀತದೆ, ಕರ್ಮ ಮಾಡದೆ ಹೋದರೆ ನನ್ನ ಕರ್ಮ ಕರಗೋಲ್ಲ. ಏನು ಮಾಡಬೇಕಾಗಾದರೆ ಕರ್ಮನೂ ಕರಗಿಸ್ಕೋಬೇಕು. ನನ್ನ ಕರ್ಮ ಜಿ ಪುರಾತನ ಕರ್ಮ ಇದೆಯಲ್ಲ, ಅದನ್ನು ಕರಗಿಸ್ಕೋಬೇಕಾದ್ರೆ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ರೆ ಸ್ವಾರ್ಥ ಆಗುತ್ತೆ, ಏನು ಮಾಡೋದು? ಅದಕ್ಕೆ ಒಂದೇ ಹಾದಿ ಕೃಷ್ಣ ಹೇಳುವಂಥದ್ದು, ಕರ್ಮ ಮಾಡು, ಕರ್ಮ ಮಾಡ್ತಾನೆ ಇರು, ಆ ಮಾಡ್ತಾನೆ ನಿನ್ನ ಸ್ವಾರ್ಥಾಂಶವನ್ನು ಸ್ವಲ್ಪ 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 ಕಮ್ಮಿ ಮಾಡ್ತಾ ಬಾ. ರಾಮಕೃಷ್ಣರು ಮಾಡಿದರು. ಶ್ರೀರಾಮಕೃಷ್ಣರು ಒಬ್ಬ ಹುಡುಗ ಅಫೀಮ್ ತಿಂತಾ ಇದ್ದಂತ, ದಿನ ಅಫೀಮ್ ತಿನ್ನೋನು. ತಾಯಿ ಹೋಗಿ ಹೇಳಿದ್ರಂತೆ, ಅಫೀಮ್ ತಿಂತಾನೆ ಬಿಡಿಸಿ ಅವನು ಅಂತ. ಹೌದಾ, ತಿಂತಿ ಅಫೀಮ್, ಬಾಯ್ಲೆ ಇಷ್ಟು ದೊಡ್ಡ ಅಫೀಮ್ ಕೊಟ್ಟು ತಿನ್ನಿದನ. ಅವನಂದ ಎಂಥ ಒಳ್ಳೆ ಕೆಲಸ ಇದು ಅಂದ, ಇಷ್ಟು ಕೊಟ್ಟು ತಿನ್ಬೇಕಾದ್ರೆ ಏನು ಕೆಲಸ ಇದೆ, ದಿನ ಎರಡು ಸಲ ಶ್ರೀ ಬರಿಬೇಕೇನೋ ಶ್ರೀರಾಮ್ ಶ್ರೀರಾಮ್ ಅಂತ ಹತ್ತು ಸಲ ಅದನ್ನೇ ಅಫೀಮು ಕಲ್ ಮೇಲೆ ಶ್ರೀರಾಮ್ ಶ್ರೀರಾಮ್ ಬರಿಬೇಕು, ಎಷ್ಟು ಉಳಿತದೋ ಅಷ್ಟು ತೂಕ ಮಾಡ್ತೀನಿ ಅಂದರು. ಆ ಮೊದಲೇ ಇಷ್ಟು ತಿಂದ, ತಂದಿಟ್ಕೊಂಡಿದ್ದ, ಕಂಡಪಟ್ಟಿ ಇಟ್ಕೊಂಡಿದ್ದ ಮನೇಲಿ ತಿನ್ನೋದಕ್ಕೆ. ಅಷ್ಟು ತೂಕ ಮಾಡ್ದ, ಹತ್ತು ಸಲ ರಾಮ್ ರಾಮ್ ಶ್ರೀರಾಮ್ ಶ್ರೀರಾಮ್ ಅಂತ ಬರ್ದ, ಸ್ವಲ್ಪ ಸಣ್ಣದಾಯಿತು. ಮತ್ತು ಎರಡನೇ ಸಲ ತೂಕ ಮಾಡ್ದ, ಕಮ್ಮಿ ಮಾಡ್ದ. ಅವ್ನು ಗೊತ್ತಿಲ್ಲದ ಹಾಗೆ ಒಂದು ತಿಂಗಳಲ್ಲಿ ಪೂರ್ತಿ ಖಾಲಿಯಾಗಿ ಹೋಯ್ತದು. ಕಲ್ ಮೇಲೆ ಬರೆದ್ರೆ ಉಳ್ಕೊಳ್ಳುತ್ತೆ ಅದು, ಹೌದು ಹೋಯ್ತು. ಆದರೆ ಆ ತಿಂಗಳೊಳಗೆ ಅವ್ನು ಒಂದೇ ಸಲ ಬಿಡಲಿಲ್ಲ, ಅವನು ಸ್ವಲ್ಪ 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 ಬಿಟ್ಕೊಂಬಂದಲ್ಲ, ದೇಹ ಅದಕ್ಕೆ ಹೊಂದ್ಕೊಂಡ್ಬಿಡ್ತು, ಆ ಬೇಕೇ ಅನ್ನಿಸ್ಲಿಲ್ಲ. ನಿಮಗೂ ಹಾಗೇನೆ, ಯಾರಿಗಾದರೂ ಟೀ ಕುಡಿಯೋ ಅಭ್ಯಾಸ ಇದ್ದರೆ ಮುಕ್ಕಾಲು ಕಪ್ಪು ಅರ್ಧ ಕಪ್ಪು ಕಮ್ಮಿ ಮಾಡ್ತಾ ಮಾಡ್ತಾ ಮುಂದೆ ಬಂದು ಬಿಟ್ಟರೂ ಗೊತ್ತಾಗಲ್ಲ ಅದು. ಅದು ಹಾಗೇನೆ ದೇಹಕ್ಕೆ ಹೊಂದ್ಕೊಳ್ಳೋ ಅಂಥದ್ದು. ಅದಕ್ಕೆ ಹೇಳ್ತಾರೆ ಅವರು, ಎಷ್ಟು ಚೆನ್ನಾಗಿದೆ, ಕರ್ಮದಲ್ಲಿ ಕೂಡ ಸ್ವಾರ್ಥಾಂಶವನ್ನು ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾ ಹೋದರೆ ಎಷ್ಟು ಒಳ್ಳೆಯದಾಗ್ತದೆ ಅಂತ.